ಸೇಡೆಂಬುದು ಕುರುವಂಶಕ್ಕೂ ಬಿಟ್ಟಿಲ್ಲ, ರಾಮ ರಾವಣರಿಗೂ ಬಿಟ್ಟಿಲ್ಲ, ವಾಲಿ ಸುಗ್ರೀವರಿಗೂ ಬಿಟ್ಟಿಲ್ಲ. ಇನ್ನು ವಿಧಾನಸೌಧದಲ್ಲಿರುವ ಮಂತ್ರಿ ಮಂಡಲಕ್ಕೂ ಬಿಟ್ಟಿಲ್ಲ. ಅಂತೆಯೇ ಈ ನನ್ನ ಸೇಡಿಗಾಗಿ ರಾಮಯ್ಯನವರ ಮನೆತನ ರಾಗವಿಲ್ಲದ ವೀಣೆಯಂತಾಗಿದೆ. ಹೀಗಾಗಬೇಕೆಂಬುದೇ ನನ್ನ ಛಲ ನಿರ್ಧಾರ. ಇನ್ನು ನನಗೆ ಸಡ್ಡು ಬಾರಿಸಿ ಹೋದ ಆ ಶಂಕರನ ಧರ್ಮ ಪತ್ನಿಯ ಮಾಧವಿಯ ಬಾಳು ಕಣ್ಣೀರಿನ ಗೋಳು. ಈಗ ಅವರಿಬ್ಬರು ಗಂಡ ಹೆಂಡತಿ ಬೀದಿ ಪಾಲಾಗಿ ಬೀದಿ ಬೀದಿ ತಿರುಗುವಂತಾಗಿದೆ ನನ್ನ ಅಭಿಲಾಷಳ ಕೈ ಚಳಕದಿಂದ. ಇನ್ನು ಹೆಂಡತಿಯ ಮಾತಿನಂತೆ ನಡೆಯುವ ಪ್ರಶಾಂತನಿಗೆ ಮೀಸೆ ಬೇರೆ ಕೇಳು. ಇನ್ಹೇಗಾದರೂ ಮಾಡಿ ಆ ಮಾಧವಿಯ ಬಾಳು ಕಣ್ಣೀರಿನ ಗೋಳಾಗಿದು ಮುಗಿದು ಹೋದ ಕತೆ. ನೋಡುತ್ತಿರು ಪ್ರಶಾಂತ, ಈ ವಿಶ್ವಕರ್ಮನ ವಿರಾಜಿಸುವ ವಿಸ್ಮಯ ರೂಪ.
ಹಲೋ ಮಿತ್ರ, ನಿನ್ನಂತ ಮಿತ್ರನಿದ್ರೆ ನೂರು ವರ್ಷಕ್ಕೆ ಸಾವಿರ ವರ್ಷ ಬೇಕಾದ್ರೂ ಬದುಕಬಹುದು.
ಅಂದ ಹಾಗೆ ಪ್ರಶಾಂತ, ನಿಮ್ಮ ತಂದೆಯವರು ತೀರಿಕೊಂಡರಂತೆ?
ಹೌದು ಮಿತ್ರ, ಏನ್ ಏನು ರೋಗವಿಲ್ಲದೆ ಪ್ರಾಣ ನೀಗಿದರು.
ಪ್ರಶಾಂತ, ಒಮ್ಮಿಂದೊಮ್ಮೆಲೆ ನಿಮ್ಮ ತಂದೆಯವರು ಪ್ರಾಣ ಕಳೆದುಕೊಳ್ಳಬೇಕಾದರೆ ಅವರಿಗೆ ಹಾರ್ಟ್ ಅಟ್ಯಾಕ್ ಆಗಿರಬಹುದು.
ಆದರೂ ಆಗಿರಬಹುದು, ಏಕೆಂದರೆ ಮೊದಲಿನಿಂದಲೂ ಅವರಿಗೆ ಬ್ಲಡ್ ಪ್ರೆಷರ್ ಇತ್ತು. ಅವರು ಅಂತೂ ನಮ್ಮನ್ನು ಪರದೇಶಗಳನ್ನಾಗಿ ಮಾಡಿ ಪರಮೇಶ್ವರನ ಪಾದಾರವಿಂದರಲ್ಲಿ ಪಾಲಾದರು.
ಪ್ರಶಾಂತ, ಹುಟ್ಟಿದ ಮಾನವ ಒಂದಿಲ್ಲ ಒಂದು ಸಾಯಲೇಬೇಕು. ಅದನ್ನಲ್ಲಿ ನೀನು ಮನಸ್ಸಿನಲ್ಲಿಟ್ಟ ಕೊರಗುತ್ತಾ ಕೊಳತರೆ ನಿನ್ನ ಜೀವನದ ಕತೆ ಹೇಗಪ್ಪ?
ಆದ್ರೂ ಮಿತ್ರ, ಹೆತ್ತ ಕರುಳಾದ ನಾನು ನನ್ನ ತಂದೆಯ ಅಂತ್ಯಕ್ರಿಯೆ ಮಾಡಲು ನನ್ನಿಂದ ಆಗಲಿಲ್ಲ. ಎಲ್ಲವೂ ನನ್ನ ಅಣ್ಣನವರೇ ಮಾಡಿ ಮುಗಿಸಿಬಿಟ್ಟರು.
ನೋಡು ಪ್ರಶಾಂತ, ಒಂದೇ ಕುಟೀರದಲ್ಲಿ ಹುಟ್ಟಿರುವ ಅಣ್ಣ ತಮ್ಮಂದಿರು ನೀವಿರುವಾಗ ಅಣ್ಣ ತಮ್ಮಂದಿರು ಯಾರು ಮಾಡಿದ್ರು ಅಷ್ಟೇ, ಒಟ್ಟಿನಲ್ಲಿ ನಿಮ್ಮ ತಂದೆಯವರ ಆತ್ಮಕ್ಕೆ ಶಾಂತಿ ಸಿಕ್ಕರೆ ಸಾಕು. ಅದರಲ್ಲಿ ನಿಮ್ಮ ತಂದೆಯವರ ಪಾರ್ಥಿವರ ಶರೀರ ಎತ್ತುವಾಗ ನಿಮ್ಮ ಮನೆಯಲ್ಲಿ ಆಸ್ತಿಯ ಸಲುವಾಗಿ ಜಗಳವಾದರೂ ಆಗಿರ್ಬೇಕಲ್ಲ.
ಜಗಳವೇನಾಗಿಲ್ಲ ಮಿತ್ರ, ಎಲ್ಲ ಆಸ್ತಿ ನನ್ನದೇ ಆಗಿದೆ.
ಶಹಬಾಷ್ ಪ್ರಶಾಂತ್, ಶಹಬಾಷ್. ಅಂದ ಹಾಗೆ ಈಗ ನಿನ್ನ ಅಣ್ಣ ಅತ್ತಿಯರಲ್ಲಿ?
ಇನ್ನೆಲ್ಲಿ ಮನೆಯಿಂದ ಹೊರಹಾಕಿದೆ, ಇನ್ನು ನಮ್ಮ ಮನೆಗೆ ಬರುವುದಂತೂ ಸಾಧ್ಯವೇ ಇಲ್ಲ.
Good, very good. ಇನ್ನು ನಿನ್ನೂ ನನ್ನ ಹಾಗೆ ಸಂತೋಷವಾಗಿ ಜೀವನ ಕಳೆಯಬಹುದು.
ಎಲ್ಲ ನಿನ್ನ ಅನುಗ್ರಹ ಅಲ್ಲವೇ ಮಿತ್ರ. ನೀನು ಈ ರೀತಿ ಟ್ಯೂಷನ್ ಕೊಡದೆ ಇದ್ದರೆ ನಮ್ಮ ಅಪ್ಪನ ಆಸ್ತಿ ನನ್ನ ಅಣ್ಣನ ಹೆಸರಿಗಾಗಿ ಬಿಡ್ತಿತ್ತು. ನನ್ನ ಹೆಂಡತಿಗೆ ಮಾತಿಗೆ ತಕ್ಕಂತೆ ಅಭಿನಯಿಸಿ ಆಸ್ತಿ ಎಲ್ಲ ನನ್ನ ಹೆಸರಿಗೆ ಮಾಡಿಕೊಂಡು ಬಿಟ್ಟೆ.
Very good Prashanth, very good. ಇನ್ನೆಲ್ಲ ಆಸ್ತಿ ನಿನಗೆ ಸಿಕ್ಕಿರುವಾಗ ನೀನು ನಿನ್ನ ಹೆಂಡತಿ ನನ್ನ ಹಾಗೆ ಹಾಯಾಗಿ ಜೀವನ ಕಳೆಯಬಹುದು.
ಆದರೂ ಮಿತ್ರ, ನನಗೆ ಹೆಚ್ಚು ಜಲ್ಲ ಬಿಡಿಸೋದಿಲ್ಲ.
ಚೀ ಹುಚ್ಚಪ್ಪ, ಜೀವನ ಅನ್ನುವುದು ಮೂರು ದಿನದ ಸಂತೆ. ಬರುವಾಗ ಬೆತ್ತಲೆ, ಹೋಗುವಾಗ ಬೆತ್ತಲೆ, ಬಂದು ಹೋಗುವುದರ ನಡುವೆ ಬರೀ ಕತ್ತಲೆ. ಇಲ್ಲಿ ಇರುವಷ್ಟು ದಿನ ಎಂಜಾಯ್ ಆಗಿ ಕಾಲ ಕಳೆಯಬಹುದು. ನೋಡು ಪ್ರಶಾಂತ್, ಅದನ್ನೆಲ್ಲ ನೀನು ತಲೆ ಕೆಡಿಸ್ಕೋಬೇಡ. ಸುಮ್ಮನೆ ನಿನ್ನ ಮುಂದೆ ಹಾಯಾಗಿ ಜೀವನ ಕಳೆ.
ಮಿತ್ರ, ನೀನು ಹೇಳೋದು ಸರಿ ಇದೆ, ಆದರೆ ನೀನು ಈಗ ಟೈಮ್ ಆಯಿತು, ನಾನಿನ್ನು ಬರಲಿ. ಆಗಾಗ ನಮ್ಮ ಮನೆ ಕಡೆಗೆ ಬರ್ತಾ ಇರು.
ನೋ ನೋ ಪ್ರಶಾಂತ್, ನಾ ಹೀಗೆ ಮಾತನಾಡ್ತೀನಿ ಅಂತ ನೀನು ನನಗೆ ತಪ್ಪು ತಿಳ್ಕೋಬೇಡ. ನಾನು ಮನೆಯಲ್ಲಿ ಗಂಡ ಇದ್ದಾಗ ಮಾತ್ರ ಹೆಣ್ಣು ಮಕ್ಕಳಿರುವ ಜಾಗಕ್ಕೆ ಹೋಗೋದು.
ಅವರಿದ್ದಾಗ ಅಷ್ಟೇ ಹೋದರೆ ಆಜುಬಾಜಿ ಹೆಣ್ಣು ಮಕ್ಕಳು ಗುಸುಗುಸು ತಪ್ಪು ಮಾತನಾಡುತ್ತಾರೆ. ಹೀಗೆ ಮಾತನಾಡ್ತೀನಿ ಅಂತ ನೀನೇನು ಬೇಜಾರು ಮಾಡ್ಕೋಬೇಡ. ಆದರೂ ನೀ ಹೇಳ್ತೀನಿ ಅಂದ ಮೇಲೆ ನಾನು ನಿಮ್ಮ ಮನೆ ಕಡೆ ಬರ್ತೀನಿ ಪ್ರಶಾಂತ್, ಬರ್ತೀನಿ.
ಅಂತ ಅನುಭವ ಇದ್ದರೆ ಗುಸು ಗುಸು ಮಾತನಾಡುತ್ತಾರೆ ಎಲ್ಲರೂ. ಆ ರೀತಿ ತಪ್ಪು ತಿಳ್ಕೊಳ್ಳಲ್ಲ. ಹಾ, ಟೈಮ್ ಆಯ್ತು, ನಾನಿನ್ನು ಬರಲೇ.
ಓಕೆ ಪ್ರಶಾಂತ್, ಹೋಗಿ ಬಾ. ಈ ಹುಚ್ಚಪ್ಪನಿಗೇನು ಗೊತ್ತು ಈ ಕೆಚ್ಚದ ವೀರನ ಸೋಗು? ಇವನು ಆಟ ಆಡಿಸುವ ಹಾವಾಡಿಗ. ಇವರು ಇಬ್ಬರಿಗೆ ಗಂಡ ಹೆಂಡತಿಯರಿಗೆ ಹೆಂಡ ಕುಡಿಸಿ ಇವರಿಬ್ಬರ ಆಸ್ತಿಯನ್ನು ಪಾಚಿ ದೋಚಿಕೊಂಡು ಹೋದಾಗಲೇ ನನ್ನ ಆತ್ಮಕ್ಕೆ ಕೊನೆ.